ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಟ ಶಿವಣ್ಣ ಹಾಗೂ ಗೀತಕ್ಕ ಜೋಡಿ ಕನ್ನಡ ಸಿನಿಮಾ ರಂಗಕ್ಕೆ ಮಾದರಿಯಾದಂತಹ ಜೋಡಿ. ಗಂಡ ಹೆಂಡತಿ ಅಂದ್ರೆ ಹೇಗಿರಬೇಕು ಅಂತ ತೋರ್ಸ್ಕೊಟ್ಟವರು ಇವರು. ಅರವತ್ತು ವರ್ಷ ಆದ್ರೂ ಈಗಲೂ ಗಂಡ ಹೆಂಡತಿ ತಮ್ಮ ಮೇಲೆ ಇರೋ ಪ್ರೀತಿ ಪರಸ್ಪರ ಕಿಂಚಿತ್ತೂ ಕಮ್ಮಿಯಾಗಿಲ್ಲ. ಮದುವೆಯಾದ ದಿನ ಹೇಗಿದ್ರೋ ಇವತ್ತಿಗೂ ಹಾಗೇ ಇದ್ದಾರೆ. ಅದೇ ಪ್ರೀತಿ, ಅದೇ ಹೊಂದಾಣಿಕೆ. ಶಿವಣ್ಣ ಹೋದಲ್ಲೆಲ್ಲ ಗೀತಕ್ಕ ಇರಲೇಬೇಕು. ತುಂಬಾ ಜನ ಹೇಳಬಹುದು, ಏನ್ geetha ಅವರು shivarajkumar ಹೋದಲ್ಲೆಲ್ಲ ಹೋಗ್ತಾರೆ, ಗಂಡನನ್ನ ಫಾಲೋ ಮಾಡ್ಲೇಬೇಕು ಅಂತ. ಒಂದು ವಿಷಯ ಗೊತ್ತಿರ್ಲಿ, geetha ಹೋಗೋದೇನಲ್ಲ, ಶಿವಣ್ಣನೇ ಕರ್ಕೊಂಡು ಹೋಗೋದು. ನಾನ್ ಹೋದಲ್ಲೆಲ್ಲ ನನ್ ಜೊತೆ ಇರುವಂತ ಕರ್ಕೊಂಡು ಹೋಗೋದು. ಇದಲ್ವಾ ಅನ್ಯೋನ್ಯತೆ ಅಂದ್ರೆ. ಆತ್ಮೀಯರೇ, ನಟ ಶಿವಣ್ಣ ಹಾಗೂ geetha ಮದುವೆಯಾಗಿ ಮೂವತ್ತು ವರ್ಷವೇ ಆಗೋಯ್ತು. ಇಬ್ಬರು ಸಂಸಾರದ ಯಾನ ಶುರು ಮಾಡಿ ನಾಲ್ಕು ದಶಕ ತುಂಬ್ತಾ ಬರ್ತಾ ಇದೆ. ಇಬ್ರು ಮುದ್ದಾದ ಮಕ್ಕಳು, ಓರ್ವ ಅಳಿಯ ಕೂಡ ಇದ್ದಾರೆ. ಇಂಥ ಟೈಮ್ನಲ್ಲಿ ಶಿವಣ್ಣ ಹಾಗೂ geetha ಮತ್ತೆ ಮದುವೆಯಾಗಿದ್ದಾರೆ. ಅದು ಸಹ ಶಾಸ್ತ್ರೋಕ್ತವಾಗಿ ತಮ್ಮ ಮಕ್ಕಳ ಎದುರಲ್ಲೇ ಹಸಮಣೆ ಏರಿದ್ದಾರೆ. ಐವತ್ತು ವರ್ಷದ ವಿವಾಹ ವಾರ್ಷಿಕೋತ್ಸವವಲ್ಲ, ಆದರೂ ಕೂಡ ಈಗ ಮದುವೆಯಾಗಿದ್ಯಾಕೆ ಅನ್ನೋ ಅನುಮಾನ ಹಲವರನ್ನ ಕಾಣುವುದಕ್ಕೆ ಶುರುವಾಗಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಶಿವಣ್ಣಗೆ ಈಗ ಅರವತ್ತೆರಡು ವರ್ಷ ಆದ್ರೂ ಕೂಡ ಶಿವಣ್ಣಗೆ ಇಷ್ಟು ವರ್ಷ ಅನ್ನೋದನ್ನ ಊಹಿಸಿಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಇನ್ನು ಟೀನೇಜ್ ಹುಡುಗರ ಎನರ್ಜಿ ಕಮ್ಮಿಯಾಗಿಲ್ಲ. ಇಪ್ಪತ್ತು ವರ್ಷದ ಹುಡುಗಿಯ ಜೊತೆಗೆ ಹೀರೋ ಆಗಿ ಆಕ್ಟಿಂಗ್ ಮಾಡ್ತಿದ್ದಾರೆ. ದೇವ್ರು ಇನ್ನೂ ಹತ್ತಾರು ವರ್ಷ ಆಯಸ್ಸು ಕೊಡ್ಲಿ. ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ಆತ್ಮೀಯರೇ, ನಟ shivarajkumar ಹಾಗೂ geetha ಮದುವೆಯಾಗಿದ್ದು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ. ಅಂದ್ರೆ ಇವರಿಬ್ರು ಮದುವೆಯಾಗಿ ಈಗ ಮೂವತ್ತೆಂಟು ವರ್ಷ ತುಂಬಿದೆ. ಅಣ್ಣಾವರ ಫ್ಯಾಮಿಲಿ ಯಾವತ್ತೂ ಕೂಡ ರಾಜಕಾರಣಿಗಳಿಂದ ದೂರ ಇದ್ದೇ ಅಭ್ಯಾಸ. ಹೀಗಾಗಿಯೇ ರಾಜಕಾರಣಿಗಳ ಮನೆಯ ಸಂಬಂಧ ಬೇಡ ಅಂದ್ಕೊಂಡಿದ್ರು. ಆದ್ರೆ ಶಿವಣ್ಣ ಮದುವೆ ಆಗಬೇಕು ಅಂದ್ಕೊಂಡಿದ್ದ ಕಾಲದಲ್ಲೇ ಮಾಜಿ ಸಿಎಂ ಬಂಗಾರಪ್ಪ ಅವರು ಪಾಪ್ಯುಲರ್ ರಾಜಕಾರಣಿಯಾಗಿ ಬೆಳೆದಿದ್ರು. ಅದರಲ್ಲೂ ಆ ಟೈಮ್ನಲ್ಲಿ ಅವರೇ ಸಿಎಂ ಆಗಿ ರಾಜ್ಯ ಆಳ್ತಾ ಇದ್ರು. ಇನ್ನೊಂದ್ ಕಡೆ ಇಬ್ಬರದ್ದು ಒಂದೇ ಜಾತಿ. ಹೀಗಾಗಿ ಅಣ್ಣಾವರ ಆಪ್ತರೇ ಮದುವೆಯ ಪ್ರಸ್ತಾಪ ಮಾಡ್ತಾರೆ. ಆದ್ರೆ ಈ ಬಗ್ಗೆ ಅಣ್ಣಾವರು ಕಿವಿ ಮೇಲೆ ಹಾಕೊಂಡಿರೋದಿಲ್ಲ. ಒಂದಿನ ಯಾವುದೋ ಕಾರ್ಯಕ್ರಮ ಇದೆ ಅಂತ ಬಂಗಾರಪ್ಪ ಅವರು ಅಣ್ಣಾವರು ಹಾಗೂ ಪಾರ್ವತಮ್ಮ ಅವರನ್ನ ಮನೆಗೆ ಕರೆದಿರ್ತಾರೆ. ಅವತ್ತು ಬಂಗಾರಪ್ಪ ಅವರ ಪತ್ನಿ ಶಕುಂತಳಾ ಅವರ ಸರಳತೆ ಸಜ್ಜನತೆ ಕಂಡು ತುಂಬಾನೇ ಮೆಚ್ಕೊಳ್ತಾರೆ. geetha ಅವರಿಗೆ ಸ್ವಲ್ಪ ನಾಚಿಕೆ ಸ್ವಭಾವ, ರೂಮ್ನಿಂದ ಆಚೆ ಕಾಲಿಟ್ಟಿರೋದಿಲ್ಲ. ಅವತ್ತು ಬಂಗಾರಪ್ಪ ಅವರ ಪತ್ನಿಯ ಸರಳತೆ ಕಂಡು ಅಣ್ಣಾವರು ಹಾಗೂ ಪಾರ್ವತಮ್ಮನವರಿಗೆ ತುಂಬಾನೇ ಇಷ್ಟವಾಗಿ ಹೋಗುತ್ತೆ. ಆದ್ರೆ ಸಂಬಂಧ ಬೆಳೆಸಬೇಕು ಅನ್ನೋದಿರೋದಿಲ್ಲ. ಆದ್ರೆ ಏನ್ ಮಾಡೋದು ಹೇಳಿ, ಋಣಾನುಬಂಧ ರೂಪೇಣ ಅಂತಾರಲ್ಲ, ಅದು ಬಿಡಬೇಕಲ್ವಾ. ಆತ್ಮೀಯರ, ಹಿರಿಯರ ನಿಶ್ಚಯದಲ್ಲೇ ಅದ್ಧೂರಿಯಾಗಿ ಮದುವೆಯಾದ ಶಿವಣ್ಣ ಹಾಗೂ geetha ಈಗಿನ ಕಾಲಕ್ಕೂ ಮಾದರಿ ಜೋಡಿ. ಈಗ ಅಸಲಿ ವಿಷಯ ಏನಂದ್ರೆ, ನಟ shivarajkumar ಹಾಗೂ geetha ಮದುವೆಯಾಗಿದ್ಯಾಕೆ?
ಅದರಲ್ಲೂ shivarajkumar ತಮ್ಮ ಮಕ್ಕಳ ಎದುರಲ್ಲೇ ತಾಳಿ ಕಟ್ಟಿದ್ಯಾಕೆ ಅನ್ನೋ ಅನುಮಾನ ಹಲವರನ್ನ ಕಾಡ್ತಾ ಇದೆ. ಅದಕ್ಕೆ ಉತ್ತರ ಕೊಡ್ತಾ ಹೋಗ್ತೀವಿ ಬನ್ನಿ. ಆತ್ಮೀಯರೇ, ಹಿಂದೂ ಸಂಪ್ರದಾಯದ ಪ್ರಕಾರ ಷಷ್ಠಿ ಪೂರ್ತಿ ಮಾಡೋ ರೂಢಿ ಇದೆ. ಇದನ್ನೇ ಈಗ ಶಿವಣ್ಣ ಹಾಗೂ ಗೀತಕ್ಕ ನೆರವೇರಿಸಿದ್ದಾರೆ. ಕಳೆದ ಜುಲೈ ಹನ್ನೆರಡರಂದು ಅರವತ್ತೆರಡನೇ ಬರ್ತ್ಡೇ ಆಚರಿಸಿಕೊಂಡಿದ್ದಾರೆ. ಹಾಗೆ ಗೀತಕ್ಕಗೂ ಕೂಡ ಅರವತ್ತು ವರ್ಷ. ಈ ಕಾರಣಕ್ಕೆ ಸದ್ದಿಲ್ಲದೆ shivarajkumar ದಂಪತಿ ಷಷ್ಠಿ ಪೂರ್ತಿ ಆಚರಿಸಿಕೊಂಡಿದೆ. ಅದರಲ್ಲೂ ತಮಿಳುನಾಡಿನ ದೇವಸ್ಥಾನದಲ್ಲಿ ಷಷ್ಠಿ ಪೂರ್ತಿ ಮಾಡಿಕೊಂಡಿದ್ದು ಕುತೂಹಲಕ್ಕೆ ಕಾರಣ ಆಗಿದೆ. ಈ ದೇವಸ್ಥಾನದಲ್ಲೇ ಯಾಕೆ ಷಷ್ಠಿ ಮಾಡಿಕೊಂಡಿದ್ದು ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಇದಕ್ಕೂ ಉತ್ತರ ಕೊಡ್ತೀವಿ ಬನ್ನಿ. ತಮಿಳುನಾಡಿನ ಜನಪ್ರಿಯ ದೇವಸ್ಥಾನ ತಿರುಕಡೆಯೂರ್ ಅಭಿರಾಮಿ ಅಮೃತ ಕದೇಶ್ವರರ ದೇವಸ್ಥಾನ ತುಂಬಾನೇ ಫೇಮಸ್. ಇಲ್ಲಿ ಯಾವುದೇ ಕಾರ್ಯ ಮಾಡಿದ್ರೂ ಶುಭವಾಗುತ್ತೆ ಅನ್ನೋದು ಅಪಾರ ಭಕ್ತರ ನಂಬಿಕೆ. ಇದೇ ಕಾರಣಕ್ಕೆ ಈ ದೇವಸ್ಥಾನದಲ್ಲಿ geetha ಅವರಿಗೆ ಶಿವಣ್ಣ ತಾಳಿ ಕಟ್ಟಿದ್ದು. ಆತ್ಮೀಯರೇ, ತಂದೆ ತಾಯಿಯ ಮದುವೆಯನ್ನ ನೋಡೋದಕ್ಕೆ ಮಕ್ಕಳಿಗೆ ಸೌಭಾಗ್ಯ ಇರಬೇಕು. ಅದು ಶಿವಣ್ಣ ಮಕ್ಕಳಿಗೆ ಸಿಕ್ಕಿದೆ. ಶಾಸ್ತ್ರೋಕ್ತವಾಗಿ ಒಂದು ಮದುವೆ ಹೇಗೆ ನಡೆಯುತ್ತೋ ಅದೇ ರೀತಿಯಲ್ಲಿ ಷಷ್ಠಿ ಪೂರ್ತಿ ಮಾಡಿದ್ದಾರೆ. ಈ ವೇಳೆ ದೊಡ್ಡ ಮಗಳು ನಿರೂಪಮ ಹಾಗೂ ಚಿಕ್ಕ ಮಗಳು ನಿವೇದಿತಾ ಕೂಡ ಭಾಗಿಯಾಗಿದ್ರು. ಅಷ್ಟೇ ಅಲ್ಲ, ಶಿವಣ್ಣ ದಂಪತಿ ಜೊತೆ ಇನ್ನು ನಾಲ್ಕು ಜೋಡಿ ಇದ್ವು. ಅವರು ಯಾರು ಅನ್ನೋದು ಹಲವರ ತಲೆಗೆ ಹುಳ ಬಿಟ್ಟಂತೆ ಮಾಡಿತ್ತು. ಇವರು ಬೇರ್ಯಾರೂ ಅಲ್ಲ, ಶಿವಣ್ಣ ಅವರ ಬಾಲ್ಯ ಸ್ನೇಹಿತರು. ಇವರೆಲ್ಲರೂ ಶಿವಣ್ಣ ಜೊತೆಗೆ ಒಟ್ಟಿಗೆ ಬೆಳೆದವರು. ಅವರು ಕೂಡ ಶಿವಣ್ಣ ಮದುವೆಯಾದ ಟೈಮ್ನಲ್ಲೇ ಹಸೆಮಣೆ ಏರಿದವರು. ಹೀಗಾಗಿಯೇ ಶಿವಣ್ಣ ಅವರೇ ತಮ್ಮ ಸ್ನೇಹಿತರನ್ನೆಲ್ಲ ಕರ್ಕೊಂಡು ಹೋಗಿ ಷಷ್ಠಿ ಪೂರ್ತಿ ಮಾಡಿದ್ದಾರೆ. ತಮ್ಮ ಜೊತೆಗೆ ತಮ್ಮ ಸ್ನೇಹಿತರಿಗೂ ಒಂದೊಳ್ಳೆ ಕಾರ್ಯ ನೆರವೇರಿಸಿದ್ದಾರೆ. ಶಿವಣ್ಣ ದಂಪತಿ ಬದುಕು ಬಂಗಾರವಾಗ್ಲಿ, ಇನ್ನೂ ನೂರು ವರ್ಷ ಖುಷಿ ಖುಷಿಯಾಗಿರಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಿ.